ಅಧಿಕಾರ ಇದ್ದರಷ್ಟೇ ಅಲ್ಲ ಜನಸೇವೆ. ಅಧಿಕಾರ ಇರಲಿ ಇಲ್ಲದಿರಲಿ ಜನರ ಸೇವೆಗೆ ಮುಂದಾಗುವ ಕೆಲವೇ ಕೆಲ ರಾಜಕಾರಣಿಗಳಲ್ಲಿ ಇವರು ಸಹ ಒಬ್ಬರು. ಎಸ್, ನೀವು ನೋಡ್ತಿರೋ ಈ ದೃಶ್ಯ ಮೈಸೂರಿನ ಕುವೆಂಪು ನಗರದ ರಾಷ್ಟ್ರಕವಿ ಕುವೆಂಪು ಪ್ರತಿಮೆಯ ಬಳಿಯದ್ದು. ಕೃಷ್ಣರಾಜ ಕ್ಷೇತ್ರದ ಮಾಜಿ ಶಾಸಕ MK Somashekar ತಾವೊಬ್ಬ ವಿಶಿಷ್ಟ ರಾಜಕಾರಣಿ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಕಳೆದ ಹಲವಾರು ದಿನಗಳಿಂದ ಆಹಾರ, ನೀರು, ಸ್ನಾನ ಇಲ್ಲದೆ ರಸ್ತೆ ಬದಿಯಲ್ಲಿ ನಿತ್ರಾಣಗೊಂಡು ಬಿದ್ದಿದ್ದ ನಂಜನಗೂಡು ಮೂಲದ ಶ್ರೀಕಂಠ ಎಂಬುವನನ್ನ ಆಸ್ಪತ್ರೆಗೆ ಸೇರಿಸಿ ಮಾನವೀಯತೆ ಮೆರೆದಿದ್ದಾರೆ. ಸ್ಥಳೀಯ ನಾಗರಿಕರು ಪಾಲಿಕೆಗೆ ಹಾಗೂ 47ನೇ ವಾರ್ಡಿನ ಮಾಜಿ ಮಹಾಪೌರರಿಗೆ ಕರೆ ಮಾಡಿ ವ್ಯಕ್ತಿಯೋರ್ವ ಇಂತಹ ಸ್ಥಿತಿಯಲ್ಲಿದ್ದಾರೆ ಅನ್ನೋ ವಿಚಾರ ಮುಟ್ಟಿಸಿದ್ದಾರೆ. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಕಡೆಗೆ ಮಾಜಿ ಶಾಸಕರಾದ ಶ್ರೀ MK Somashekar ಅವರಿಗೆ ಕರೆ ಮಾಡಿ ಈ ವಿಷಯವನ್ನ ತಿಳಿಸಿದ್ದು, ವಿಷಯ ತಿಳಿದ ತಕ್ಷಣವೇ ಸ್ಥಳಕ್ಕೆ ಧಾವಿಸಿದ MK Somashekar Krishnarajendra ಆಸ್ಪತ್ರೆಯ ಸ್ಥಾನಿಕ ವೈದ್ಯಾಧಿಕಾರಿಗಳಿಗೆ ಕರೆ ಮಾಡಿ ಆಂಬ್ಯುಲೆನ್ಸ್ ಕರೆಸಿ ನಿರಾಶ್ರಿತನನ್ನ ಶಿಫ್ಟ್ ಮಾಡಿ ಹೆಚ್ಚಿನ ಚಿಕಿತ್ಸೆ, ಔಷಧೋಪಚಾರ, ಶುಶ್ರೂಷೆ ನೀಡಲು ಸೂಚಿಸಿದ್ದಾರೆ. ನಂತರ ಪಾಲಿಕೆಯ ನಿರಾಶ್ರಿತರ ಕೇಂದ್ರಕ್ಕೂ ಸಹ ಕರೆ ಮಾಡಿ ಗುಣಮುಖನಾದ ನಂತರ ಅವನಿಗೆ ಸ್ಥಳ ನೀಡಿ ನಿರಾಶ್ರಿತರ ಕೇಂದ್ರಕ್ಕೆ ದಾಖಲು ಮಾಡಿಕೊಂಡು ಸಹಾಯ ಹಸ್ತ ನೀಡಿ ಅಂತ ತಿಳಿಸಿದ್ದಾರೆ. ಆತನನ್ನ ಸ್ವತಃ ಮಾಜಿ ಶಾಸಕರಾದ MK Somashekar ಅವರೇ ನಿಂತು ಆಂಬ್ಯುಲೆನ್ಸ್ ಮೂಲಕ ಶಿಫ್ಟ್ ಮಾಡಿಸಿದ್ದನ್ನ ನೋಡಿದ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಮಾತನಾಡಿದ ಮಾಜಿ ಶಾಸಕ MK Somashekar, ಇಂತಹ ಕೆಲಸ ನನಗೇನು ಹೊಸದಲ್ಲ. ರಸ್ತೆಯಲ್ಲಿ ಅದೆಷ್ಟೋ ಜನ ಅಮಾಯಕರು, ಅಪರಿಚಿತರು ನಿತ್ರಾಣಗೊಂಡಿರುವವರನ್ನ ಆಸ್ಪತ್ರೆಗೆ ಸೇರಿಸಿದ್ದೇನೆ. ಆರ್ಥಿಕ ಸಹಾಯ, ಔಷಧೋಪಚಾರ ಕೊಡಿಸಿದ್ದೇನೆ. ಎಷ್ಟೋ ಜನ ಅಪಘಾತಕ್ಕೊಳಪಟ್ಟವರನ್ನ ಆಸ್ಪತ್ರೆಗೆ ದಾಖಲಿಸಿದ್ದೇನೆ. ಮಾನವೀಯತೆಗಿಂತ ದೊಡ್ಡದು ಏನೂ ಇಲ್ಲ. ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗುವಂತೆ ಮಾಡಿಸಿದರೆ ಎಷ್ಟೋ ಜನರ ಪ್ರಾಣ ಉಳಿಯುತ್ತೆ. ನಾನೆಂದೂ ಆಂಬ್ಯುಲೆನ್ಸ್ ಬರಲಿ ಅಂತ ಕಾಯುವವನು ಅಲ್ಲ. ಅದೆಷ್ಟೋ ಜನ ರಕ್ತದ ಮಡಿಲಲ್ಲಿ ಬಿದ್ದಿದ್ದ ಸಂದರ್ಭ ನನ್ನ ಕಾರಿನಲ್ಲೇ ಅವರನ್ನ ಆಸ್ಪತ್ರೆಗೆ ಸೇರಿಸಿದ್ದೇನೆ. ತುಂಬ ಜನ ಎಲ್ಲಾದರೂ ಸಿಕ್ಕಿದಾಗ ಸಾರ್ ನೀವು ನನ್ನ ಜೀವ ಉಳಿಸಿದ್ದೀರಾ ಅಂತ ಹೇಳಿದಾಗ ಅದೇ ನಮಗೆ ಸಿಗೋ ಸಂತೋಷ. ಕಷ್ಟದಲ್ಲಿರುವ ಯಾರೇ ಆಗಲಿ ಸಹಾಯ ಮಾಡಬೇಕು. ಅದೇ ನಾವು ಮಾಡಬೇಕಾದ ದೇವರ ಕೆಲಸ. ಅದೇ ನಮಗೆ ತೃಪ್ತಿ ಕೊಡುವಂಥದ್ದು ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಇಲ್ಲಿ ಒಬ್ಬ ವ್ಯಕ್ತಿ ಮಲಗಿದ್ದಾನೆ ನೋಡಿ ಅಂತ ಹೇಳ್ಬಿಟ್ಟು ನಾವು ಯಾರ್ಯಾರಿಗೋ ಹೇಳ್ದೋ, ಕಾರ್ಪೊರೇಟರ್ ಅವ್ರಿಗೆ ಯಾರಿಗೆ ಯಾರಿಗೂ ಹೇಳ್ದೋ, ಎಕ್ಸ್ ಕಾರ್ಪೊರೇಟರ್ಗೆಲ್ಲ ಅವ್ರು ಯಾರು ಬರಲಿಲ್ಲ. ಅದನ್ನ ದಯಮಾಡಿ ಬಂದು ನೋಡಿ ಅಂತ ಹೇಳಿದ್ರು. ಬಂದು ಇಲ್ಲಿ ಅವ್ರ ಕಾಲೆಲ್ಲ ಒಂಥರ ಕೊಳೆತ ಸ್ಥಿತಿನಲ್ಲಿದೆ, ಚಳಿ ಮಳೆಗಾಳಿನಲ್ಲಿ ಇಲ್ಲೇ ಇದ್ದಾನೆ, ಯಾರು ಊಟ ಕೊಟ್ಟರೆ ಮಾಡ್ತಾನೆ, ಇಲ್ಲಿಲ್ಲ. ಅದಕ್ಕೋಸ್ಕರ KR hospital ಸೂಪರಿಂಟೆಂಡೆಂಟಿಗೆ ಮಾತಾಡಿದ್ದೀನಿ. ಅವ್ರು ಕರ್ಕೊಂಡೋಗಿ ಎಲ್ಲ ಕಾಲ್ಗೆಲ್ಲ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಅದಾದಮೇಲೆ ರಿಹಾಬಿಲಿಟೇಷನ್ ಸೆಂಟ್ರಿಗೆ ಮಾತಾಡಿದ್ದೀನಿ. ಅಲ್ಲಿಂದ ಅವ್ನಿಗೆ ರಿಹಾಬಿಲಿಟೇಷನ್ ಸೆಂಟ್ರಿಗೆ ಅಲ್ಲಿ ವಾಸಿ ಮಾಡಿಕೊಂಡು ಅಲ್ಲಿಗೆ ಸೇರಿಸ್ತಕ್ಕಂಥ ಕೆಲಸ ಮಾಡ್ತೀನಿ.